ಸರ್, ಒಂದು ಗಂಟೆಗೆ ಕಾಫಿ roasting ಮಾಡಿದ್ರೆ ಸಾವಿರದ ಐನೂರು ಕೆ ಜಿ ಒಂದು ರೋಸ್ಟರ್.
ಸಾವಿರದ ಒಂದು ರೋಸ್ಟರಲ್ಲಿ.
ಹಾ, ತುಂಬಾ ಜನಕ್ಕೆ ಗೊತ್ತಿರಲ್ಲ ಅದು ಏನು ಅಂತ ಗೊತ್ತಿರಲ್ಲ.
ಹೌದು, ಇದು ಫಸ್ಟ್ ಟೈಮ್ ನಾನು ನೋಡ್ತಾ ಇರೋದು.
ಇದು ಇದು ಚಿಕೋರಿ ಅಂದ್ರೆ ಇದೆ.
ಹಾ ಹಾ ಹಾ. ಈಗ ಇದನ್ನ ಎಲ್ಲಿಂದ ತರಿಸ್ತೀರಿ ನೀವು?
ಇದು ಗುಜರಾತಿಂದಾನೆ.
ಗುಜರಾತಿಂದ. ಇಲ್ಲಿ ನಮ್ಮಲ್ಲಿ ಬೆಳೆಯಲ್ಲ ಇದು,
ಗುಜರಾತ್ ಇಲ್ಲೆಲ್ಲೂ ಬೆಳೆ ಬೆಳೆದು ಬೆಳೆದ್ರೂ ನಿಮ್ಗೆ ಒಣಗ್ಸಕ್ಕಾಗಲ್ಲ, ಈ ವೆದರಿಗೆ ಒಣಗ್ಸಕ್ಕಾಗಲ್ಲ.
ಅಂದ್ರೆ ಅಲ್ಲೇ ಬೆಳೆದು ಅಲ್ಲೇ ಒಣಗಿಸ್ತಾರೆ.
ಹಾ ಹೌದು
ಹಾ ಹಾ ಹಾ. ಬರ್ರಿ ಬೀಗ್ರ, ಊಟ ಮಾಡೋಣ.
ಏ, ಭಾಳ ಮಂದಾಗ್ಲಿ ತಗೋರಿ.
ನಿಮ್ಮ ಬಾಯಾರಿಕೆಯಿಂದ ಹಂಗ ಆಗ್ಲೇವಾ? ಏನ್ ಅದ್ಭುತವಾದ ಕನ್ಸುಗಾರರು ಸರ್ ನಿಮ್ಮ ತಂದೆ.
ಅಲ್ವಾ?
ನನಗ್ ನಿಜಕ್ಕೂ ಯಾಕೆ ಅಂದ್ರೆ,
ಸರಿಸಾಟಿ ಇಲ್ಲ ಅವ್ರಿಗೆ.
ಹಾ
ನಾವೆಲ್ಲ ಆ ಲೆವೆಲ್ಗೆ ರೀಚ್ ಆಗಕ್ಕಾಗೋದು ಇಲ್ಲ.
ಅಲ್ಲ ಸರ್, ನೈನ್ಟೀನ್ ಸೆವೆಂಟಿಯಲ್ಲಿ ಅವರು ಅಂಥದ್ದೊಂದು ಮಿಷಿನ್ ತಂದಿಡೋ ಕನ್ಸು ಕಾಣ್ತಾರೆ, ತಂದು ಬಿಡ್ತಾರೆ, ಇರೋದನ್ನೆಲ್ಲ ಮಾರ್ತಾರೆ. ಅಂದ್ರೆ ಕಾನ್ಫಿಡೆಂಟ್ ಲೆವೆಲ್ ನೋಡಿ ಎಂದೇ ನಾನು ಹೇಳೋದು.
ಕಾನ್ಫಿಡೆನ್ಸ್ ಲೆವೆಲ್ ಅದು ನಿಜ. ಅದು
ಈಗ
ಜರ್ಮನ್ ಮೆಷಿನ್ಸ್ ಇದೆಯಲ್ಲ sir, it is very very expensive but long lasting.
hmm hmm ಹ್ಮ್ ಅಂದ್ರೆ ಹಿಂಗಿರ್ಬೇಕು ನೋಡಿ ಕನ್ಸುಗಳು. ನಾನ್ ಮಾಡ್ತೀನಿ, ನಡೆಯುತ್ತೆ, ಅದು ನಡೆಸ್ತೀವಿ.
ಹೌದು,
ಯಾವುದೋ ಹಂಗೆ ನಡಿ. ಈಗ ನಿಮ್ಗೇನ್ ನಾವು ತಗೋತೀವಿ ಅಂತ ಜನ ಏನ್ ಕ್ಯೂ ಏನ್ ನಿಂತಿರ್ಲಿಲ್ಲ ಸರ್, ಕ್ಯೂ ಸೃಷ್ಟಿ ಮಾಡಿದ್ದು ನೀವು ಅಲ್ವಾ?
ಹೌದು ಹೌದು, ಸೃಷ್ಟಿ ಮಾಡಬೇಕು. ಹೌದು
ಯಾವುದೇ ಬಿಸ್ನೆಸ್ ಅಲ್ಲಿ ಪ್ರತಿಯೊಬ್ಬರಿಗೂ ಇದು ತೊಂದರೆ ಇದೆ ಸರ್. ಮಾಡ್ಬಿಡ್ತೀವಿ, ಮಾರುಕಟ್ಟೆ ಹುಡ್ಕೋದು ಹೇಗೆ, ಮಾಡೋದು ಹೇಗೆ ಅಂತ. ಅದೇ ಪ್ರಶ್ನೆ ನಿಮಗೂ. ಈಗ ನೀವೇ ಹೇಳಿದ್ರಿ ನೂರಾರು ಕಂಪನಿಗಳಿದೆ, ನೂರಾರು ಕಾಫಿ ಕಾಫಿ ಪೌಡರ್ ಕಂಪನಿ.
ಹೌದು, ಬಟ್ ನಮ್ದು ಅಂತ ಒಂದು ಯುನೀಕ್ನೆಸ್ ಇದ್ರೆ ಮಾತ್ರ ನಮ್ಮ ಹತ್ರ ಬರ್ತಾರೆ ಸರ್.
ಹಾ
ಹತ್ತು ಜನರ ತರ ನಾವು ಇದ್ರೆ ಏನು ಅದು.
ಓಕೆ, ಹಾ ಹಾ, ಯುನಿಕ್ನೆಸ್ ಇದ್ರೆ ಬಂದೇ ಬರ್ತಾರೆ, ಅದನ್ನ ಕಾಪಾಡ್ಕೋಬೇಕು.
ಹಾ, ಕಾಪಾಡ್ಕೋಬೇಕು, ಮತ್ತೆ ಇನ್ನೋವೇಟಿವ್ ಆಗಿ ಥಿಂಕ್ ಮಾಡ್ಕೊಂಡು ಮುಂದೆ ಹೋಗ್ತಾ ಇರಬೇಕು.
ಹಾ ಓಕೆ, ಹಾ ಓಕೆ, ಹ್ಞೂ, ಅದಕ್ಕೆ ಹೆದರೋ ಅವಶ್ಯಕತೆ ಇಲ್ಲ ಅಂತೀರಿ. ಹ್ಞೂ, ಎಲ್ಲರಿಗೆ ಎಲ್ಲ ಇಡೀ ಜಗತ್ತಿಗೆ ಸೇಲ್ ಇದೆಯಾ ನೀವು?
ಹಾ ಇದೆ ಸರ್, ಎಲ್ಲ ಕಡೆ ಇದೆ. ಕೆನಡಾ, ಯು ಎಸ್ ಎ ಮತ್ತೆ ಆಸ್ಟ್ರೇಲಿಯಾ, ತುಂಬಾ ಕಡೆ ಇದೆ.
ಹ್ಞೂ,
ಮಿಡ್ಲ್ ಈಸ್ಟು
ಹೌದಾ? ಹಾಂ, ಅಲ್ಲಿ ಏನು ಫ್ರಾಂಚೈಸಿ ಥರ ಕೊಟ್ಟಿದ್ದೀರಾ ಅಥವಾ ನೀವು?
ಫ್ರಾಂಚೈಸಿ ಥರನೂ ಇದೆ, ಇಲ್ಲಿಂದ ಡೈರೆಕ್ಟಾಗೂ ಕಳಿಸ್ತೀವಿ, ಎಲ್ಲ ಥರ ಇದೆ ಅದು.
ಹ್ಞೂ, ಹೌದಾ? ಓಕೆ, ಹಾಂ ಹಾಂ ಹಾಂ, ಫ್ರಾಂಚೈಸಿ ತಗೋಬೋದಾ ಹಂಗಾರೆ ನಿಮ್ಮದು?
ಹಾ ಸರ್, ಅಂದ್ರೆ ಮೇಯ್ನ್ ನಾವು ನಮ್ಮ ಫ್ರಾಂಚೈಸಿ ಮಾಡೆಲ್ಗಿಂತ ನಾವು ಡೀಲರ್ಶಿಪ್ ಕೊಡ್ತೀವಿ ಮೇಯ್ನು.
ಹಾಂ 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 ಹ್ಞೂ
ಒಂದೂರ್ಗೊಬ್ಬರು ಡೀಲರ್ ಅಂದ್ರೆ ಮತ್ತೆ ಇನ್ಯಾರಿಗೂ ಕೊಡಲ್ಲ. ಲೈಕ್ ಲೈಕ್ ಉಡುಪಿಯಲ್ಲಿ ಫಾರ್ ಎಕ್ಸಾಂಪಲ್ ಉಡುಪಿ ಇರ್ಬೋದು, ಮಂಗಳೂರು ಇರ್ಬೋದು, ಅಲ್ಲೆಲ್ಲ ಒಬ್ಬೊಬ್ರು ಏಜೆಂಟ್ ಅಂತ ಇದ್ದಾರೆ, ಅವ್ರು ಮಾಡ್ತಿರ್ತಾರೆ.
ಹ್ಞೂ ಹ್ಞೂ ಹ್ಞೂ
ಸುಮಾರು ನಮ್ಮ ಉಡುಪಿ ಏಜೆಂಟ್ ಇದಾರಲ್ಲ, ಅವರು ಸುಮಾರು ಐವತ್ತೈದು ವರ್ಷ ಆಯ್ತು ಅವರು, ಅವರೇ ಇವತ್ತಿಗೂ ಏಜೆಂಟ್.
ಓ ಹ್ಞೂ
ನಮ್ಮ ಮಧ್ಯೆ ಡಾಕ್ಯುಮೆಂಟೇಶನ್ ಇಲ್ಲ, ಏನಿಲ್ಲ, ಬಟ್ ಅದೊಂದು ಅಂಡರ್ಸ್ಟ್ಯಾಂಡಿಂಗ್, ಆ ಬಾಂಧವ್ಯ ಇರುತ್ತಲ್ಲ ಥರ.
ಹ್ಞೂ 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 ಹ್ಞೂ
ಅದೇ ಥರನೇ ಇವಾಗ ಮಂಗಳೂರು ಏಜೆಂಟ್ ಒಂದು ನಲವತ್ತು ವರ್ಷದಿಂದ ಇದ್ದಾರೆ.
ಹ್ಞೂ
ಅವ್ರಿಗೆ ತೊಂದರೆ ಆಗಬಾರ್ದು, ಯಾಕಂದ್ರೆ ಅಡುಗೆ ಮಾಡೋದು ಯಾರೋ, ಊಟ ಮಾಡೋದು ಯಾರೋ ಆಗ್ಬಾರ್ದು ಅಷ್ಟೇ.
ಅಲ್ವಾ? ಅವ್ರು ಕಷ್ಟಪಟ್ಟಿರ್ತಾರೆ, ಅವ್ರಿಗೆ ಅದ್ರ ಪ್ರತಿಫಲ ಸಿಗ್ಬೇಕು.
ಓಕೆ.
ನಮ್ಮ ತಂದೆ ಹೇಳ್ತಾ ಇದ್ರು, ಅದನ್ನ ಹಂಗೆ ನಾವು ಫಾಲೋ ಮಾಡ್ತಾ ಇದೀವಿ ಅಷ್ಟೇ.
ಹಾಂ ಹಾಂ ಓಕೆ. ನಿಮ್ಮ ತಾಯಿಯವ್ರ ಕಾಂಟ್ರಿಬ್ಯೂಷನ್ ಸರ್ ಇದಕ್ಕೆ?
ಸರ್, ನಮ್ಮ ಫಾರ್ ಎಕ್ಸಾಂಪಲ್ ನಾನು ಹೇಳ್ಬೇಕು ಅಂದ್ರೆ, ನಾವು ಮೆಷಿನರೀಸ್ ಪರ್ಚೇಸ್ ಮಾಡಬೇಕಾದ್ರೆ ಆಗಿನ ಕಾಲದಲ್ಲೇನೆ ತುಂಬಾ ಸ್ಟ್ರಗಲ್ ಮಾಡಿದ್ದಾರೆ, ತುಂಬಾ ಎಫರ್ಟ್ ಹಾಕ್ಬಿಟ್ಟಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಆ ಮೊಮೆಂಟಲ್ಲಿ ದುಡ್ಡಿಲ್ಲಲ್ಲೇ ಇದ್ದಾಗ ನಮ್ಮ ಅಜ್ಜಿ ಮತ್ತೆ ನಮ್ಮ ಅಮ್ಮ ಅದಕ್ಕೆ ಇದ್ದಿದ್ದ ಒಡವೆಗಳನ್ನೆಲ್ಲ ಕೊಟ್ಟು ಆ ಮೆಷಿನ್ ತರಕ್ಕೆ ತರೋದಕ್ಕೆ ಆ ಸಪೋರ್ಟಿಂಗ್ ನೇಚರ್ ಇತ್ತು ನಮ್ಮ ತಾಯಿಗೆ.
ಹ್ಞೂ ಹ್ಞೂ ಹಾಂ
ಅಂಡ್ ಅವ್ರು ಇನ್ನೊಂದೇನಪ್ಪ ಅಂದ್ರೆ, ಯಾವಾಗ್ಲೂ ನಗ್ನಗ್ತಾ ಇರೋರು.
ಹ್ಞೂ
ಅವ್ರಿಗೆ ಜನ ಬೇಕು, ಜನರ ಹತ್ರ ಅಷ್ಟು ಚೆನ್ನಾಗಿದ್ರು.
ಹಾಂ ಓಕೆ.
ಲಾಸ್ಟ್ ದಿನದವರೆಗೂ ಅಷ್ಟು ಚೆನ್ನಾಗಿದ್ರು.
ಹಾಂ ಹಾಂ
ಅವ್ರಿಗೆ ಹಾರ್ಟ್ ಅಟ್ಯಾಕ್ ಆಗಿ ಎಕ್ಸ್ಪೈರ್ ಆಗ್ಬಿಟ್ರು ಅಷ್ಟೇ.
ಓ, ಎಷ್ಟು ವರ್ಷ ಆಯ್ತು?
ಅವರು ಸಿಕ್ಸ್ ಇಯರ್ಸ್ ಆಯ್ತು ಆಗಿ.
ಓಕೆ. ಹಾಂ, ನಿಮಗೆ ಮಕ್ಕಳು ಎಷ್ಟು?
ನನಗೆ ಇಬ್ರು ಹೆಣ್ಮಕ್ಳು.
ಹ್ಞೂ
ದೊಡ್ಡ ಮಗಳು ಡಾಕ್ಟ್ರು, ಮದುವೆ ಆಗಿದೆ, ಮೂರು ವರ್ಷ ಆಯ್ತು.
ಹೌದಾ?
She is having a clinic ಇದರಲ್ಲಿ ಮೈಸೂರಲ್ಲಿ, ಕುವೆಂಪು ನಗರದಲ್ಲಿ ಕ್ಲಿನಿಕ್ ಇದೆ.
ಹಾಂ ಹೌದಾ? ಹಾಂ
ಅಳಿಯನೂ ಡಾಕ್ಟ್ರು, ಅವರು ಅನಸ್ಥೆಟಿಸ್ಟ್.
ಹಾಂ
ಅವರು ಅನಸ್ಥೆಟಿಸ್ಟ್ ಅಂದ್ರೆ ಗೊತ್ತಲ್ಲ, ಎಲ್ಲ ಹಾಸ್ಪಿಟಲ್ಸ್ ಅಲ್ಲಿ ನಿಯರ್ಲಿ ಒಂದು ಎಂಟು ಹಾಸ್ಪಿಟಲ್ಸ್ ಅಲ್ಲಿ ಅವರು ಸರ್ವ್ ಮಾಡ್ತಾ ಇದ್ದಾರೆ.
ಹಾಂ ಹಾಂ
ಆಮೇಲೆ ನನ್ನ ಎರಡನೇ ಮಗಳು, she got fifth rank in state second P U ಅಲ್ಲಿ.
ವಾ, ಹೌದಾ? ಹಾಂ
ಆರೂವರೆ ಲಕ್ಷ ಮಕ್ಕಳು ಬರೀತಾರೆ, ನಿಮ್ಗೆ ಗೊತ್ತು ಎಕ್ಸಾಮು.
ಹಾಂ ಹಾಂ
ಅದರಲ್ಲಿ ಫಿಫ್ತ್ ರ್ಯಾಂಕ್ ಬಂತು.
ಹಾಂ ಹಾಂ
ಫಿಫ್ತ್ ರ್ಯಾಂಕ್ ಬಂದ್ಮೇಲೆ she came home and ಹೇಳದ್ಲು, ನನಗೆ ಅಕಾಡೆಮಿಕ್ಸ್ ಬೇಡ, ನಾನು ಬೇರೆ ಫೀಲ್ಡ್ಗೆ ಹೋಗ್ತೀನಿ.
ಹ್ಞೂ ಹ್ಞೂ
ಯಾವ ಫೀಲ್ಡ್ಗೆ ಹೋಗ್ತೀಯಮ್ಮ? ನಾನು ಮ್ಯೂಸಿಕ್ ಫೀಲ್ಡ್ಗೆ ಹೋಗ್ತೀನಿ.
ಹ್ಞೂ
ಸರಿ, ಅವಳೇ ಹುಡ್ಕೊಂಡ್ಲು. Like her name is Sagnika ಅಂತ.
ಹ್ಞೂ
She is a very good singer, ತುಂಬಾ ಚೆನ್ನಾಗಿ ಹಾಡ್ತಾಳೆ.
ಹ್ಞೂ
ಕರ್ನಾಟಿಕ್ಕು, ಹಿಂದೂಸ್ತಾನಿ ಎಲ್ಲ ಹಾಡ್ತಾಳೆ.
ಹ್ಞೂ ಅಯ್ಯೋ, ನಾನು ಮಿಸ್ ಮಾಡ್ಕೊಂಡೆ ಇವ್ರನ್ನೆಲ್ಲ. ಹಾಂ, ಅವ್ರು ಇದ್ದಾಗ ಬರ್ಬೇಕಾಗಿತ್ತು.
And she is doing her bachelors in music production ಆಸ್ಟ್ರೇಲಿಯಾದಲ್ಲಿ, ಮೆಲ್ಬ ಮೆಲ್ಬಾರ್ನಲ್ಲಿ.
ಓಹೋ, ಹಾಂ, ಆಸ್ಟ್ರೇಲಿಯಾದಲ್ಲಿ.
ಶಿ ಅದು ಅವಳದು ಕಂಪ್ಲೀಟ್ ಆಗಕ್ಕೆ ಬಂತು, ಇನ್ನೊಂದು ಮೂರು ತಿಂಗಳೇನೋ ಇದೆ ಅಷ್ಟೇ. ತ್ರೀ ಇಯರ್ಸ್ ಆಯ್ತು ಅಲ್ಲಿಗೆ ಹೋಗಿ, ಕಂಪ್ಲೀಷನ್ ಆಗೋಗುತ್ತೆ ಅವಳ ಅವಳದು ಈಗ.
ಹಾಂ ಹಾಂ
ಬ್ಯಾಚುಲರ್ಸ್ ಇನ್ ಮ್ಯೂಸಿಕ್ ಪ್ರೊಡಕ್ಷನ್ ಇಂಡಿಯಾದಲ್ಲಿ ಇಲ್ಲ, ಸೊ ಅಲ್ಲಿಗೆ ಹೋಗಿ ಮಾಡ್ಬೇಕಾಗಿ ಬಂತು ಸರ್.
ಹಾಂ ಹ್ಞೂ ನನಗೆ ಅಲ್ಲ, ನಾವು ಒಂದು ಬಿಟ್ಟು ಹೇಗೆ ಸರ್ ನೀವು ನೀವು ಆ್ಯಕ್ಚುಲಿ ಮೊಮ್ಮ ಮೊಮ್ಮಕ್ಕಳಾಗಿದ್ದಾರಾ? ಬಂದ್ರ ಮುಂದಿನ ತಿಂಗಳು ಮೊಮ್ಮಗ ತಾತ ಆಗ್ತಿದ್ದೀರಿ, ಹೇಗೆ ಸರ್ ಇಷ್ಟು ಎನರ್ಜಿ ಹೀಗೆ?
ಮೊಮ್ಮ ಮುಂದಿನ ತಿಂಗಳು ಮೊಮ್ಮಗು ಆಗುತ್ತೆ ಸರ್. ಹಾ,
ಸಾಧ್ಯವೇ ಇಲ್ಲ ನಿಮ್ಮನ್ನ ಮೊಮ್ಮಕ್ಕಳಾಗಿದ್ದಾರೆ ತಾತ ಆಗಿದ್ದೀರಿ ಅಂತ ಹೇಳೋದಕ್ಕೆ.
ಅಯ್ಯಯ್ಯೋ ಸರ್, ಹೆಂಗೆಂಗು ಹೆಂಗಲ್ಲ ಸರ್. ಏನ್ ಹೇಳಿ,
ಹೆಂಗೆಂಗೋ ಹೆಂಗೆಲ್ಲ.
ಹೆಂಗೆಂಗು ಹೆಂಗಲ್ಲ.
ಹಾಂ ಹೇಗೆ ಆರೋಗ್ಯ ಕಾಪಾಡ್ಕೊಂಡಿದ್ದೀರಿ ಇಷ್ಟು ಎಲ್ಲ?
ಸರ್, ರಿಯಲಿ ಸ್ಪೀಕಿಂಗ್
ಯಾವಾಗಲೂ ದೊಡ್ಡ ಉದ್ಯೋಗ ದೊಡ್ಡದು ಅಂದ್ರೆ ನಾವೆಲ್ಲ ಏನ್ ಅನ್ಕೊಂಡ್ಬಿಡ್ತೀವಿ, ಕೆಲ್ಸ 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 ಕೆಲ್ಸ, ಟೈಮ್ ಇಲ್ಲ ಟೈಮ್ ಇಲ್ಲ ಟೈಮ್ ಇಲ್ಲ ಅಂತ ಹಿಂಗ್ ಒದ್ದಾಡ್ತಿರ್ತೀವಿ.
ಮಾಡ್ಕೊಂಡ್ರೆ ಎಲ್ಲದಕ್ಕೂ ಇರುತ್ತೆ ಸರ್.
ಹಂಗೆ. ಅಯ್ಯೋ ಅದ್ಭುತ ನೀವು. ಆ ಮಂಗಳೂರು ಅವಾಗೆ ಇವಾಗ ಹೇಗಿದೆ ಸರ್?
ಚಿಕ್ಕಮಗಳೂರು ತುಂಬಾ ಬೆಳವಣಿಗೆ ಆಗೋಯ್ತು ಸರ್. ಇದು ಸುಮಾರು ಒಂದು ಈ ಕಡೆ ಒಂದು ರೋಡ್ ರೋಡ್ ವೈಡ್ನಿಂಗ್ ಆಯ್ತು ನಮ್ಮೂರು ಟೂ ತೌಸಂಡ್ ಫೋರ್ ಅಲ್ಲಿ.
ಹ್ಮ್
ಆವಾಗಿಂದ ಈಚೆ ತುಂಬಾ ಚೆನ್ನಾಗಿ ಬೆಳೆದ್ಬಿಡ್ತು ಊರು.
ಹ್ಮ್ ಹ್ಮ್ ಹ್ಮ್
ನಮ್ಮ ಊರೇನ ಇದು ಅನ್ನುವಂಥ ಸ್ಥಿತಿಗೆ ಬಂದ್ಬಿಡ್ತದ್ರೆ ಈಗ.
ಹ್ಮ್ ಸರ್, ಈಗ ನಾವು ನಿಮ್ಮ ಕಾಫಿ ತೋಟ ನೋಡಿದ್ದಾಯ್ತು, ನೆಕ್ಸ್ಟ್ ಈಗ ಎಲ್ಲಿಗೆ ಬಂದಿದ್ದೀವಿ ಸರ್?
ಸರ್ ಇವಾಗ ನಾನು ಹೇಳದ್ನಲ್ಲ, ಚಿಕೋರಿ ಮ್ಯಾನುಫ್ಯಾಕ್ಚರಿಂಗ್ ಯೂನಿಟ್ ಅಂತ ಹೇಳದ್ನಲ್ಲ, ಇಂಡಿಯಾದಲ್ಲಿ ನಮ್ದೊಂದೇ ಇವಾಗ ಜರ್ಮನ್ ಮೆಷಿನ್ ಅಲ್ಲಿ ಚಿಕೋರಿ ಮಾಡ್ತಾ ಇರುವಂತದ್ದು.
ಹೌದು.
ಸೊ ಆ ಚಿಕೋರಿ ಮ್ಯಾನುಫ್ಯಾಕ್ಚರಿಂಗ್ ಯೂನಿಟ್ ಇಲ್ಲಿದೆ.
ಹ್ಮ್
ಇದರಲ್ಲಿ ಇಲ್ಲಿ ಕಾಫಿ ರೋಸ್ಟಿಂಗು ಮಾಡ್ಬೋದು, ಚಿಕೋರಿ ರೋಸ್ಟಿಂಗು ಮಾಡ್ಬೋದು. ಆ ಥರ ಎರಡು ಫೆಸಿಲಿಟಿನೂ ಇಲ್ಲಿ ಮಾಡ್ಕೊಂಡಿದೀವಿ.
ಓಕೆ.
ಅಂದ್ರೆ ಲಾರ್ಜರ್ ಕೆಪಾಸಿಟಿ ಕಾಫಿ ರೋಸ್ಟರ್ಸ್ ಇಲ್ಲಿಟ್ಟಿದೀವಿ.
ಹಾ ಹಾ ಹಾ
ಸ್ಮಾಲರ್ ಕೆಪಾಸಿಟಿ ಕಾಫಿ ರೋಸ್ಟರ್ಸ್ನೆಲ್ಲ ನಾವು ಊರಿನ ಒಳಗೆ ಇರುವಂತ ಅಂಗಡಿ ಹಿಂದೆನೆ ಮಾಡ್ಕೊಂಡಿದೀವಿ.
ಹಾ ಹಾ ಹಾ
ಇವಾಗ ಇನ್ನೊಂದು ಜಾಗದಲ್ಲಿ ಶಿಫ್ಟ್ ಮಾಡ್ಬೇಕು ಪೂರ್ತಿ, ಅದು ಇದು ಎಲ್ಲ ಶಿಫ್ಟ್ ಮಾಡೋಣ ಅನ್ಕೊಂಡಿದೀವಿ
ಬನ್ನಿ ಗೆಳೆಯರೇ, ನೀವು ನೋಡಿರ್ಲಿಕ್ಕಿಲ್ಲ, ನಾನಂತೂ ನೋಡೇ ಇಲ್ಲ ಕಾಫಿ ರೋಸ್ಟರ್ ಹೇಗೆ ಮಾಡುತ್ತೆ. ಒಂದು ಗಂಟೆಗೆ ಎಷ್ಟು ಬಂದ?
ಸರ್. ಒಂದು ಗಂಟೆಗೆ ಕಾಫಿ ರೋಸ್ಟಿಂಗ್ ಮಾಡಿದ್ರೆ ಸಾವಿರದ ಐನೂರು ಕೆ ಜಿ ಒಂದು ರೋಸ್ಟರ್.
ಸಾವಿರದ ಒಂದು ರೋಸ್ಟರಲ್ಲಿ
ಹಾ, ಇನ್ನೊಂದು ಈ ಕಡೆ ಇನ್ನೊಂದು ರೋಸ್ಟರ್ ಇದೆ, ಅದು ನಾನೂರು ಕೆ ಜಿ ಗಂಟೆಗೆ.
ಹಾ ಗಂಟೆಗೆ.
ಇನ್ನೊಂದು ಅಲ್ಲೊಂದು ಮೆಷಿನ್ ಇದೆ, ಅದು ಸುಮಾರು ಎವ್ರಿ ಟ್ವೆಂಟಿ ಫೈವ್ ಮಿನಿಟ್ಸ್ಗೆ around seven hundred eight hundred K Gs ಆಗುತ್ತದು.
ಹಾ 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 ಓ ಓಕೆ.
ಎಲ್ಲ ಬೇರೆ ಬೇರೆ roasting ಮೆಷಿನ್ಸ್ ಇದೆ,
ಅವ್ನು ನೋಡಿ, ಗಂಟೆಗೆ ಸುಮಾರು ಹೆಚ್ಚು ಕಡಿಮೆ ಇವ್ರು ಹೇಳೋ ಲೆಕ್ಕಾಚಾರ ಎರಡೂವರೆ ಮೂರು ಸಾವಿರ ಕೆ ಜಿ, ಇನ್ನೂ ಜಾಸ್ತಿ ಆಗುತ್ತೆ.
ಜಾಸ್ತಿ ಆಗುತ್ತೆ.
ಓಕೆ, ನಿರಂತರ ಹಿಂಗೆ ನಡೀತಾನೆ ಇರುತ್ತೆ.
ಹಾ, ನಿಮ್ಗೆ ಆರ್ಡರ್ ಇದ್ದಂಗೆ ಇದ್ದಂಗೆ ರನ್ ಆಗುತ್ತೆ ಹಂಗೆ ಆ ಥರ.
ಅದ್ಭುತ. ಇಲ್ಲಿಂದ ನಾವು ಪಾಂಡುರಂಗ ಕಾಫಿ ಅಲ್ಲಿಗೆ ಬರೋದು <laughs> ಮೂಲ ಇದು ಅಲ್ವಾ?
ಹೌದೌದು ಹೌದು,
ಸರಿ ಬನ್ನಿ ಸರ್, ನೋಡೋಣ ಬನ್ನಿ ವೀಕ್ಷಕರೇ.
ಶ್ಯೂರ್. ನೋಡಿ, ನಾನೂರು ಕೆ ಜಿ. ರೈಟ್ ನಾವು ನೀವಿರೋದು one of the largest roaster in India. ಇದು ಕಾಫಿ ರೋಸ್ಟರ್ ಇಂಡಿಯಾದಲ್ಲೇ one of the largest coffee roaster.
ಇಂಡಿಯಾ.
ಇದಕ್ಕಿಂತ ದೊಡ್ಡ ರೋಸ್ಟರ್ ಇದೆ ಆ ಕಡೆ ಸೈಡ್ ಇದೆ, ಅದು ತೋರಿಸ್ತೀನಿ ಆಮೇಲೆ.
ಹಾ ಹಾ ರೋಸ್ಟರ್ ಅಂತಾರೆ ಇದಕ್ಕೆ.
ಕಾಫಿ ರೋಸ್ಟರ್ ಅಂತಾರೆ. ಇವಾಗ ಕಾಫಿ ಬೀಜ ನಾನು ಹೇಳಿದೆ ನಿಮಗೆ, ತೋಟದಿಂದ ಕ್ಯೂರಿಂಗ್ ವರ್ಕ್ಸ್ಗೆ ಹೋಗುತ್ತೆ.
ಹಾ,
ಕ್ಯೂರಿಂಗ್ ವರ್ಕ್ಸ್ ಅಲ್ಲಿ ಸೆಪರೇಷನ್ ಆಗುತ್ತೆ. ಸೆಪರೇಷನ್ ಆದ್ಮೇಲೆ ಅದು ನಮ್ಮ ಕಾಫಿ ಇಂಡಸ್ಟ್ರಿಗೆ ಬರುತ್ತೆ. ಇದು roasting ಪ್ಲಾಂಟ್. ಇದು ಮೂರನೇ ಹಂತದಲ್ಲಿ ಹೇಳಿದ್ನಲ್ಲ, ಮೂರನೇ ಹಂತ ಇದು.
ಮೂರನೇ ಹಂತ ಇದು. ಒಂದು ಕಾಫಿ ತೋಟದಲ್ಲಿ ಕಾಫಿ ಬೀಜ ತೆಗೆದ್ರು, ನೆಕ್ಸ್ಟ್ ಎಲ್ಲಿಗೆ ಹೋಯ್ತು?
ತೆಗೆದು ಕ್ಯೂರಿಂಗ್ ವರ್ಕ್ಸ್ಗೆ ಹೋಯ್ತು.
ಕ್ಯೂರಿಂಗ್ ವರ್ಕ್ಸ್ಗೆ ಹೋಯ್ತು.
ಕ್ಯೂರಿಂಗ್ ವರ್ಕ್ಸ್ ಅಲ್ಲಿ ಸೈಜು ಮತ್ತೆ ಶೇಪು ಮತ್ತೆ ಕಲರ್ ಮೇಲೆ ಸೆಪರೇಷನ್ ಆಯ್ತು.
ಅದು ಎಲ್ಲಿ ಆಗುತ್ತೆ?
ಅದು ಕ್ಯೂರಿಂಗ್ ವರ್ಕ್ಸ್ ಇಂದು.
ಹಾ ಹಾ ಅದು ಇಲ್ಲಿಲ್ಲ.
ಆಮೇಲೆ ಸೆಪರೇಟ್ ಸೆಪರೇಟ್ ಆಗಿ ಕಾಫಿ ಬೀನ್ಸ್ ಏನಿದೆ ಆ ಚೀಲಗಳಲ್ಲಿ ನಮ್ಮ ಫ್ಯಾಕ್ಟ್ರಿಗೆ ಬರುತ್ತೆ.
ಹಾ
ಇಲ್ಲಿ ಆ ಹಂತದಲ್ಲಿ ಬರುತ್ತೆ.
ಆ ಹಂತದಲ್ಲಿ ಬರುತ್ತೆ.
ಇಲ್ಲಿ ಹೌದು, ಈ ಹಸಿ ಬೀಜ ಇದೆಯಲ್ಲ, ಈ ಹಸಿ ಬೀಜ ನಮ್ಗೆ ಇಲ್ಲಿಗೆ ಬರುತ್ತೆ.
ಎಲ್ಲಿ ಇವು ಇವು ಹಾ ಹಾ ಓಕೆ. ಹಾ,
ಈ ಹಸಿ ಬೀಜ ನಮಗ್ ಬಂದು ಇಲ್ಲಿ ನಾವದನ್ನ ಡಂಪ್ ಮಾಡ್ತೀವಿ.
ಇಲ್ಲಿ ಡಂಪ್ ಮಾಡ್ತೀರಿ.
ಡಂಪ್ ಮಾಡ್ತೀವಿ.
ಹಾ,
ಡಂಪ್ ಮಾಡಿದ ಕಾಫಿ ಬೀನ್ಸ್ ಮೇಲಕ್ಕೆ ಹೋಗುತ್ತೆ.
ಓಕೆ.
ಮೇಲಕ್ಕೆ ಹೋಗಿ ಅದು ಹೂಪರ್, ಅದು ಆ ಹೂಪರ್ ಒಳಗಡೆ ಎಂಟರ್ ಆಗುತ್ತೆ.
ಇದು ಇಲ್ಲಿಗೆ ಬರುತ್ತೆ.
ಆ ಫರ್ನೇಸ್ ಅಂತಾರಲ್ಲ sir, furnace, coffee roasting is a type of furnace ಅಂತಾನೆ ಹೇಳ್ಬೋದು.
ಹಾ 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 ಹಾ
ಇಲ್ಲಿ ಕೆಳಗಡೆ, ಇದ್ರ ಕೆಳಗಡೆ ನಾನೂರು ಡಿಗ್ರಿ ಟೆಂಪರೇಚರ್ ಬೆಂಕಿ ಇದೆ ಅದ್ರ ಕೆಳಗಡೆ, Four hundred degree centigrade.
ನಾನೂರು degree.
ಆದ್ರೆ ಇಲ್ಲಿ ನಿಮ್ಗೆ ಅನ್ಸ್ತಾ ಇಲ್ಲ, ಯಾಕಂದ್ರೆ ಅದು ಫುಲ್ ಒಳಗಡೆ ಎಲ್ಲ ಇನ್ಸುಲೇಷನ್ ಇದೆ.
ಹಾ ಹಾ ಓಕೆ. ಹಾ ಹಾ
ಆ ಟೆಂಪರೇಚರ್ ಅಲ್ಲಿ ನಾನೂರು ಕೆಜಿ ಕಾಫಿ ಹುರಿತಾ ಇದೆ. ಇದು ಮುನ್ನೂರ ಐವತ್ತರಿಂದ ನಾನೂರು ಕೆಜಿ ಕಾಫಿ ಹಾಕ್ಬೋದು ಇದರಲ್ಲಿ.
ಹೌದಾ?
ರೋಸ್ಟ್ ಆದ್ಮೇಲೆ ಅದು it is discharge to the cooler.
ಇಲ್ಲಿಗೆ ಬರುತ್ತೆ.
ಇದಕ್ಕೆ ಬರುತ್ತೆ ಕೂಲರ್.
ಇದು ಕೂಲರಾ?
ಇದು ವಿದಿನ್ ಎರಡರಿಂದ ಮೂರು ನಿಮಿಷದಲ್ಲಿ ರೂಮ್ ಟೆಂಪರೇಚರ್ ಬಂದ್ಬಿಡುತ್ತೆ ಇದು.
ಹಾ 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 ಹಾ
ಆಮೇಲೆ ಇಲ್ಲಿಂದ ಮತ್ತೆ ಅಗೈನ್ ಇಲ್ಲಿಗೆ ಬರುತ್ತೆ.
ಹ್ಮ್
ಇಲ್ಲೇನಾಗುತ್ತೆ, ಕಾಫಿಯಲ್ಲಿ ನಿಮ್ಗೆ ಫಾರಿನ್ ಪಾರ್ಟಿಕಲ್ಸ್ ಇರುತ್ತೆ, ಕಲ್ಲು, ಬಳೆ ಪೀಸು, ಮಳೆ, ಆಮೇಲೆ ಎಲ್ಲ ಏನೇನೋ ಪದಾರ್ಥಗಳಿರ್ತವೆ.
ಹಾ ಹಾ ಹಾ
ಅವೆಲ್ಲ ಈ ಯೂನಿಟ್ ಸೆಪ್ರೇಷನ್ ಮಾಡುತ್ತೆ.
ಓಕೆ. ತುಂಬ ಬಿಸಿ ಇದೆ ಸರ್.
ಹೌದು ಸರ್, ನಾನೂರು ಡಿಗ್ರಿ ಟೆಂಪರೇಚರ್ ಅಲ್ಲ ಸರ್, ನಾನೂರು degree chamber temperature, two fifty degree ನಿಮ್ಗೆ ಬೀನ್ ಟೆಂಪರೇಚರು.
ನಾನೂರು ಡಿಗ್ರಿ ಟೆಂಪ್ರೇಚರಲ್ಲಿ ಮುಟ್ಟಕ್ಕಾಗ್ತಾ ಇಲ್ಲ.
ಮುಟ್ಟಕ್ಕಾಗಲ್ಲ.
ಹಾ, ಎಷ್ಟೊತ್ತು ಹಿಂಗೆ ಆಗುತ್ತೆ ಸರ್ ಇದು?
ಯಾವುದು ಕೂಲಾಗಿ ಎರಡು ನಿಮಿಷ, ಎರಡರಿಂದ ಮೂರು ನಿಮಿಷ ಕೂಲ್ ಆಗ್ಬೇಕು.
ಕೂಲ್ ಆಗಕ್ಕೆ ಎಷ್ಟೊತ್ತಾಗುತ್ತೆ? ಎರಡು ನಿಮಿಷ ಅಷ್ಟೇ. ಇಲ್ಲಿ ಕೆಳಗಡೆ ಏನಾದರೂ ಇದೆಯಾ ಕೂಲ್ ಆಗಕ್ಕೆ?
ಹೌದು ಸರ್, ಫ್ಯಾನ್ ಇದೆ ಅದಕ್ಕೆ ಅಂತಾನೆ, ದೊಡ್ಡ ಫ್ಯಾನ್ ಇದೆ.
ಫ್ಯಾನ್ ಇದೆ. ಹಾ,
ಆ ಫ್ಯಾನ್ ಪೂರ್ತಿ ಎಳ್ಕೊಂಡ್ಬಿಡುತ್ತೆ ಗಾ ಇದು. ಅದಕ್ಕೆ ನಿಮ್ಗೆ ಹೊಗೆ ಬರ್ತಾ ಇಲ್ಲ ನೋಡಿ ಮೇಲೆ, ಅಷ್ಟು ಹೀಟ್ ಇದ್ರು ಹೊಗೆ ಬರ್ತಾ ಇಲ್ಲ, ಎಲ್ಲ ಹೊಗೆ ಚಿಮ್ನಿಗೆ ಹೋಗ್ತಾ ಇದೆ ಎಲ್ಲ.
ಓ ಓ ಓ ಹೊಗೆ ಬರ್ತಿಲ್ಲ.
ನೀವು ಅನ್ಕೋಬಹುದು ಹೇಗ್ ಗೊತ್ತಾಗುತ್ತೆ ಅದಕ್ಕೆ, ಮೆಷಿನ್ಗೆ ಹೆಂಗ್ ಗೊತ್ತಾಗುತ್ತೆ ಇದು ಕಲ್ಲು ಅಂತ ಅಲ್ವಾ?
ಹಾ, ಹೌದು. ಹಾ,
ಸೊ ಇಲ್ಲಿ ಏನ್ ಮಾಡ್ತಾನೆ ಅಂದ್ರೆ, ಆ ಮೇಲಿನ ಪಾರ್ಟ್ ಇದೆಯಲ್ಲ ಆ ಕಡೆ, ಅದನ್ನ ವ್ಯಾಕ್ಯೂಮ್ ಕ್ರಿಯೇಟ್ ಮಾಡ್ತಾನೆ.
ಇದು ವಾಕ್ಯೂಮ್.
ವ್ಯಾಕ್ಯೂಮ್, ಈ ವ್ಯಾಕ್ಯೂಮ್ ಕ್ಲೀನರ್ ಹೆಂಗೆ ಎಳ್ಕೊಳುತ್ತಲ್ಲ ಅದೇ ತರ ಅದು ದೊಡ್ಡ ವ್ಯಾಕ್ಯೂಮ್ ಕ್ಲೀನರ್ ತರ ಕೆಲಸ ಮಾಡುತ್ತದೆ.
ಹಾ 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 ಹಾ
At some particular vacuum pressure coffee ಬೀಜ ಮಾತ್ರ ಮೇಲಕ್ಕೆ ಹೋಗುತ್ತೆ,
ಹ್ಮ್
ತೂಕ ಇರುವಂತ ಪದಾರ್ಥಗಳೆಲ್ಲ ಅಲ್ಲೇ ಉಳ್ಕೊಂಡ್ಬಿಡುತ್ತೆ.
ಓ, ಇದು ಹಗುರ ಇರುತ್ತೆ.
ಹಗುರ ಇರುತ್ತೆ ಕಾಫಿ ಬೀಜ, ಹಗುರ ಇರುತ್ತಲ್ಲ, ಅದೆಲ್ಲ ಮೇಲೆ ಕೆಳ್ಕೊಂಡ್ಬಿಡುತ್ತೆ.
ಓಕೆ. ಹಾ ಹಾ ಹಾ
ಮೇಲೆ ಕೆಳ್ಕೊಂಡು ಅಲ್ಲಿಂದ ಇಲ್ಲಿಂದ ಬಂದು ಕಲೆಕ್ಟ್ ಮಾಡ್ಕೊತೀವಿ.
ಓಕೆ.
ಇದು ಈ ಪ್ರೋಸೆಸ್ ಇದೆಯಲ್ಲ ಸುಮಾರು ಹದಿನೈದು ನಿಮಿಷದ ಪ್ರೋಸೆಸ್, ಫಿಫ್ಟೀನ್ ಮಿನಿಟ್ಸ್ ತಗೊಳುತ್ತೆ ಒಂದು roasting ಆಗ್ಬೇಕು ಅಂದ್ರೆ.
ಹದಿನೈದು ನಿಮಿಷ.
ಮುನ್ನೂರು ನಾನ್ನೂರು ಕೆ ಜಿ ಈ ಮೆಷಿನಲ್ಲಿ ಮುನ್ನೂರರಿಂದ ನಾನ್ನೂರು ಕೆ ಜಿ ತನಕ ಆರಾಮಾಗಿ ಉರಿಬೋದು. ವಿದಿನ್ ಫಿಫ್ಟೀನ್ ಮಿನಿಟ್ಸ್ ಅಲ್ಲಿ ಆಗೋಗುತ್ತೆ.
ಡೈಲಿ ಎಷ್ಟು ಹೊರಿತೀರಿ?
ಏನ್ ನಾವು ಹುರಿದಂಗೆ ಸರ್, ಒಂದು ದಿನಕ್ಕೆ ಇದು ಸುಮಾರು ಒಂದು ಹತ್ತು ಟನ್ ಹುರಿದಾಕ್ಬಿಡ್ಬೋದು ಇದರಲ್ಲೇ.
ಹತ್ತು ಟನ್.
ಇದೊಂದು ಮಿಷನಲ್ಲೇ ಹತ್ತು ಟನ್ ಹುರಿದು ಬಿಡ್ಬೋದು.
ಓಕೆ, ಡೈಲಿ ಅಷ್ಟು ಕೆಲಸ ಮಾಡುತ್ತೀರಿ ಇದು?
ಫುಲ್ ರೌಂಡ್ the clock ಏನಾರು ಮಾಡಿದ್ರೆ ಇನ್ನೂ ಜಾಸ್ತಿನೇ ಉರಿಬೋದು.
ಹೌದಾ? ಇದು ಎಲ್ಲಿಂದ ತರಿಸಿದಿರಿ ಸರ್?
ಇದು ಜರ್ಮನಿದು ಸರ್. ಇದು
ಜರ್ಮನಿ. ಓಹೋ ಹೋ. ಎಷ್ಟು ವರ್ಷ ಆಯ್ತು ಸರ್ ತರಿಸಿ ಇದು?
ಇದು ತರಿಸಿ ಸುಮಾರು ಹತ್ತು ವರ್ಷ ಆಯ್ತು ಸರ್. ಇದು
ಹತ್ತು ವರ್ಷ ಆಯ್ತು. ಇದ್ರ ಮೇಂಟೆನೆನ್ಸ್ ಹೇಗೆ ಸರ್?
ನಾವೇ ಮಾಡ್ತೀವಿ ಸರ್, ನಾನೇ ಇಂಜಿನಿಯರು.
ಹಾ,
ಸೊ ಅಲ್ಲಿಂದ ಜನನ್ ಕರ್ಸ್ಕೊಳಕ್ ಆಗಲ್ಲ, ತುಂಬಾ ಕಾಸ್ಟ್ಲಿ ಅವರೆಲ್ಲ.
ಓಕೆ
ಸೊ ನಾವೇ ಕಲ್ತಿದ್ದೀನಿ, ನಾನೇ ಎಲ್ಲ ನ್ಯೂಮ್ಯಾಟಿಕ್ಸು, ಎಲೆಕ್ಟ್ರಾನಿಕ್ಸು, ಎಲೆಕ್ಟ್ರಿಕಲ್ಲು ಎಲ್ಲ ಒಂದು ಲೆವೆಲ್ಗೆ ರೆಡಿ ಆಗ್ಬಿಟ್ಟಿದ್ದೀವಿ, ನಾವೇನೆ ಮಾಡ್ತೀವಿ ಅಷ್ಟೇ.
ಓಕೆ. ಹಾಂ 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 ಹಾಂ. ಸೊ ಇಲ್ಲಿ roasting ಆಯ್ತು, ಕೂಲ್ ಆಯ್ತು, ಕಲ್ಲುಗಳು ಸ ಕಲ್ಲು ಮಣ್ಣು ಸಪ್ರೇಟ್ ಆಯ್ತು.
ಕಲ್ಲು ಸೆಪರೇಷನ್ ಆಗುತ್ತೆ.
ಹಾ,
ನೆಕ್ಸ್ಟ್ ಇದು ಆ, ಆ, ಪ- ಇದು ಗ್ರೈಂಡಿಂಗ್ ಯೂನಿಟ್ಗೆ ಹೋಗುತ್ತೆ.
ಗ್ರೈಂಡಿಂಗ್ ಯೂನಿಟ್ಗೆ ಹೋಗುತ್ತೆ.
ಆ, ಆವಾಗ ರೋಸ್ಟೆಡ್ ಅಂಡ್ ಗ್ರೌಂಡ್ ಕಾಫಿ ಬರುತ್ತೆ ನಿಮ್ಗೆ.
ಓಕೆ. ಹಾಂ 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 ಹಾಂ
ನಿಮ್ಗೆ ಚಿಕೋರಿ ಅಂದ್ರೆ ಏನು ಅಂತ ಹೇಳದ್ನಲ್ಲ, ಚಿಕೋರಿ ಇದನ್ನು ತೋರಿಸ್ತೀನಿ, ನಿಮ್ಗೆ ಐಡಿಯಾ ಬರುತ್ತದು.
ಹಾಂ ಹಾಂ ಓಕೆ. ಹಾಂ ಹಾಂ ಹಾಂ. ಈಗ ಕಾಫಿ ಬೀಜ ಬಂದಿದ್ದನ್ನ ಇದು ರೋಸ್ಟ್ ಮಾಡಿದ್ದೀರಿ.
ಇಲ್ಲಿದೆಯಲ್ಲ, ಇದು ಹಂಡ್ರೆಡ್ ಕೆ ಜಿ ರೋಸ್ಟ್. ಇದು ಹದಿನೈದು ನಿಮಿಷಕ್ಕೆ hundred K Gs coffee roast ಆಗುತ್ತೆ ಇದರಲ್ಲಿ.
ಏನಿದೆ? ಹಾಂ ಹಾಂ ಓಕೆ.
ಸೊ ಇದು ಆ, ಒಂದು ಎವ್ರಿ ಹದಿನೈದು ನಿಮಿಷಕ್ಕೆ ಹಂಡ್ರೆಡ್ ಕೆ ಜಿಸ್ ರೋಸ್ಟ್ ಆಗುತ್ತೆ ಈ ಮೆಷಿನ್ ಅಲ್ಲಿ. ಇದನ್ನು ಜರ್ಮನಿ ಇದಾನೆ.
ಯಾಕೆ ಹಿಂಗೆ ಮಾಡಿದಿರಿ? ಅದು ದೊಡ್ಡದು, ಇದು ಚಿಕ್ಕದು, ಆ ಥರದ್ದು?
ಡಿಪೆಂಡ್ ಸರ್, ಅಂದ್ರೆ ಆ ಟೈಮಲ್ಲಿ ತರ್ಸ್ಕೊಂಡ್ವಿ ಮೆಷಿನ್ಸ್ನ. ಇವಾಗ ನಮ್ಗೆ ಅವಶ್ಯಕತೆ ಇದ್ದಾಗ ಹಂಡ್ರೆಡ್ ಕೆ ಜಿ ಸಾಕು ಅನ್ನಿಸ್ತು.
ಹಾಂ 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 ಹಾಂ
ಪ್ರತಿ ಗಂಟೆಗೆ ನಾನೂರು ಕೆ ಜಿ ಆಯ್ತು.
ಹಾಂ. ಪ್ರತಿ ಗಂಟೆಗೆ?
ನಿಮ್ಗೆ ಗಂಟೆಗೆ ನಾನೂರು ಕೆ ಜಿ ಲೆಕ್ಕ ಬಂತಿದು.
ಹಾಂ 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 ಹಾಂ
ಈ ಮೆಷಿನ್ ಇದೆಯಲ್ಲ, ಸದ್ಯಕ್ಕೆ ರೋಡ್ ವೈಡ್ನಿಂಗ್ ಟೈಮಲ್ಲಿ ಡಿಸ್ಮ್ಯಾಂಟಲ್ ಮಾಡಿ ತಗೊಂಬಂದು ಇಟ್ಟಿದೀವಿ ಇಲ್ಲಿ.
ಹಾಂ.
ಇದರಲ್ಲಿ ಏನ್ ಸ್ಪೆಷಾಲಿಟಿ ಅಂದ್ರೆ ಸಾವಿರದ ಒಂಬೈನೂರ ಹದಿನೆಂಟನೇ ಇಸ್ವಿಯಲ್ಲಿ ತಗೊಂಡಿರುವಂತ, ಸಾವಿರದ ಒಂಬೈನೂರ ಹದಿನೆಂಟು, ನೂರು ವರ್ಷ ದಾಟೋಗಿದೆ ಮಿಷನ್ಗೆ.
ಹದಿನೆಂಟು. ಹಾಂ
ಇದು ಜರ್ಮನ್ ಮಿಷನ್ನೇ.
ಹಾಂ.
ಇದರಲ್ಲಿ ಸ್ಪೆಷಾಲಿಟಿ ಏನಪ್ಪಾ ಅಂದ್ರೆ ಈ ಮೆಷಿನ್ ಅಲ್ಲಿ ವೆಲ್ಡಿಂಗ್ ಇಲ್ಲ, ವೆಲ್ಡಿಂಗ್ ಇಲ್ಲ.
ವೆಲ್ಡಿಂಗ್ ಇಲ್ಲ. ಹಾಂ.
ಇವಾಗ ಏನಾದ್ರು ವೆಲ್ಡಿಂಗ್ ನೀವೇನಾದ್ರು ಕಂಡ್ರಿ ಅಂದ್ರೆ ನಾವು ರೀಸೆಂಟ್ ಆಗಿ ಮಾಡ್ಸಿರೋದಷ್ಟೇ.
ಓಕೆ.
ಇದೆಲ್ಲ ಅವಾಗಿನ ಕಾಲದಲ್ಲಿ ರಿವೆಟ್ಗಳು ಬೆಂಡ್ಗಳು ಮಾಡಿ ತೆಗ್ ಮಾಡಿರುವಂತದ್ದು.
ಹಾಂ, ಹೌದಾ?
ಯಾಕೆಂದ್ರೆ ವೆಲ್ಡಿಂಗ್ ಕಂಡಿಡ್ದಿದ್ದು ಸಾವಿರದ ಒಂಬೈನೂರ ಐವತ್ತನೇ ಇಸ್ವಿಯಲ್ಲಿ, ಐವತ್ತು ರೇಂಜ್ ಅಲ್ಲಿ.
ಅವಾಗ ವೆಲ್ಡಿಂಗ್ ಇರಲಿಲ್ವಾ?
ಅದಕ್ಕೆ ಮುಂಚೆ ವೆಲ್ಡಿಂಗ್ ಇರ್ಲಿಲ್ಲ.
ಹಾಂ
ಸೊ ಅದಾದ್ಮೇಲೆ ನೋಡಿ ಇಲ್ಲಿ ಬನ್ನಿ, ಇಲ್ಲಿ ಇಲ್ಲಿ ನೋಡ್ಬೋದು ನೀವು.
ಹಾಂ,
ನೋಡಿ ಅದೆಲ್ಲ ಬೆಂಡ್ ಮಾಡಿ ಮಾಡಿದಾರೆ ನೋಡಿ ಎಲ್ಲ.
ಹೌದು. ಅಲ್ಲ ಸರ್, ನಿಮ್ಮ ತಾತ ತರಿಸಿದ್ದವರು, ನಿಮ್ಮ ತಾತ ಅವರು ಅವಾಗಿನ ಕಾಲದ್ದು.
ಹಾ, ಅವಾಗ ಅವಾಗಿನ ಕಾಲದ್ದು ಹೌದು
ಅವಾಗಲೇ ಅಂತ ವಿಷನ್ ಇತ್ತಲ್ಲ ಅವ್ರಿಗೆ, ಜಪಾನ್ನಿಂದ ತರಿಸುವಂಗೆ.
ಹೌದು ನೋಡಿ ಅದು ಅವಾಗ ಅದ್- ಅವಾಗ ತರ್ಸಿರೋ ಮೆಷಿನ್ಗಳು ಇವೆಲ್ಲ.
ಹಾ, ಓಕೆ,
ಇವಾಗ್ಲೂ ಕನೆಕ್ಟ್ ಮಾಡಿದ್ರೆ ರನ್ ಆಗುತ್ತೆ.
ಆಗುತ್ತೆ. ಸೇಮ್ ಮೆಥಡ ಈಗ ಈ ಬದಲ
ಹಾ ಸೇಮ್. ಇಲ್ಲಿ roasting ಆಗುತ್ತೆ, ಡಿಸ್ಚಾರ್ಜ್ cooling ಆಗುತ್ತೆ ಅಷ್ಟೇ.
ಸೇಮ್ ಸೇಮ್ ಇದೆ ಅಲ್ವಾ?
ಸೇಮ್ ಮೆಷಿನ್. ಇವಾಗ ಸದ್ಯಕ್ಕೆ ನಾಟ್ ಸೈಡ್ಗೆ ಇಟ್ಟಿದ್ದೀವಿ, ಯಾವಾಗ ಮ- ಯಾವಾಗ ಬೇಕಾದ್ರೆ ರನ್ ಮಾಡ್ಬೋದು.
ಅಲ್ಲ, ಇಟ್ಟಿದ್ದೀರಿ, ಬಟ್ ಸೇಮ್ ಇಂಜಿನಿಯರಿಂಗ್ ಆಗಿದೆ, ಅಪ್ಲೈ ಆಗಿದೆ ಅಲ್ವಾ?
ಹೌದಾ ಹೌದು.
ಓಕೆ. ಹಾಂ ಹಾಂ.
ಇದು ಇಡೀ ಇಂಡಿಯಾದಲ್ಲೇ ಲಾರ್ಜೆಸ್ಟ್ roasting machine ಇದು ಇಂಡಿಯಾದಲ್ಲೇ.
ಇಡೀ ಇಂಡಿಯಾದಲ್ಲಿ. ಹಾಂ
ಇದೇನಪ್ಪಾ ಅಂದ್ರೆ ಒಂದು ಆ, ಇದು ಒಂದು ಬ್ಯಾಚಿಗೆ ನಾವ್ ಇದನ್ನ ಚಿಕೋರಿ ರೋಸ್ಟ್ ಮಾಡಕ್ ಇಟ್ಕೊಂಡಿದೀವಿ ಮೇಯ್ನು ಚಿಕೋರಿ.
ಹಾಂ. ಚಿಕ್ಕೋರಿ. ಹಾಂ ಹಾಂ.
ನಿಮ್ಗೆ ಹೇಳದ್ನಲ್ಲ ಚಿಕೋರಿ ಅಂದ್ರೆ ಏನು ಅಂತ ಹೇಳದ್ನಲ್ಲ, ಚಿಕೋರಿ ಹೇಗಿರುತ್ತೆ ಅಂದ್ರೆ ಹೀಗಿರುತ್ತದು ನೋಡಿ.
ಹ್ಞೂ ಹ್ಞೂ ಹ್ಞೂ.
ಇದು ಚಿಕೋರಿ ರೂಟ್ಸ್, ಇದು
ಹ್ಞೂ ಹ್ಞೂ ಹ್ಞೂ.
ಮೂಲಂಗಿ ಬೇರಿದ್ದಂಗೆ ಇರುತ್ತೆ ಹಸಿ ಇದ್ದಾಗ, ಒಣಗಿದ್ಮೇಲೆ ಈ ತರ ಆಗತ್ತದು.
ಹಾಂ, ಓಕೆ. ಹಾಂ
ಇದ್ರ ಮೇಲೆ ಧೂಳು ಕಸ ಎಲ್ಲ ಇದೆಯಲ್ಲ, ಇವೆಲ್ಲ ಏನಾಗುತ್ತೆ ಈ ಮೆಷಿನ್ ಒಳಗಡೆ ಹೋದ್ಮೇಲೆ ಆಯಿಲ್ ಹಾಕ್ತಿವಿ, ರಿಫೈನ್ಡ್ ಆಯಿಲ್.
ಹಾಂ. ಹ್ಞೂ. ಹಾಂ, ರಿಫೈನ್ಡ್ ಆಯಿಲ್.
ರಿಫೈನ್ಡ್ ಆಯಿಲ್ ಹಾಕಿದ ಮೇಲೆ ಅದು ಬೆಂಕಿಯಲ್ಲಿ ಏನಾಗುತ್ತೆ, ಇದೆಲ್ಲ ಧೂಳು ಗೀಳು ಎಲ್ಲ ಹೋಗುತ್ತೆ, ಉಬ್ಬುತ್ತೆ.
ಹಾಂ ಹಾಂ.
ಉಬ್ಬಿದ ಮೇಲೆ ನೋಡಿ ಈ ತರ ಆಗುತ್ತೆ ರೋಸ್ಟೆಡ್ ಇದು.
ಇದು ರೋಸ್ಟೆಡ್ ಹಿಂಗ್ ಆಗುತ್ತೆ.
ಹಾ, ರೋಸ್ಟೆಡ್ ಇದು.
ಓಕೆ.
ಈ ರೋಸ್ಟೆಡ್ ಚಿಕೋರಿ ರೂಟ್ ಏನಿದೆ ಇದನ್ನ ಗ್ರೈಂಡ್ ಮಾಡ್ತೀವಿ.
ಹಾಂ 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 ಓಕೆ.
ಇದ್ರೊಳಗಡೆ ಬೆಲ್ಲದ ಅಂಶ ಇರದಂಗೆ ಇರುತ್ತದು ನೋಡಿ, ಇದ್ರೊಳಗಡೆ ಬೆಲ್ಲದ ಅಂಶ ತರ ಇದೆ.
ಹಾಂ ಓಕೆ. ಹ್ಞೂ
ಇದು ಇದು ಒಳಗಡೆ ಇರುವಂತಹ ಪದರಗಳೆಲ್ಲ ಪಾಕಾದಂಗೆ ಆಗುತ್ತೆ ಫುಲ್ಲು.
ಹ್ಞೂ ಹ್ಞೂ
ಇದನ್ನ ಗ್ರೈಂಡ್ ಮಾಡ್ತೀವಿ. ಪೂರ್ತಿ ಗ್ರೈಂಡ್ ಮಾಡಿದ್ಮೇಲೆ ಅದನ್ನ ಕಾಫಿ ಜೊತೆಗೆ ಮಿಕ್ಸ್ ಮಾಡಬೇಕು.
ಓಕೆ. ಹಾಂ ಹಾಂ
ಇದು ಪಕ್ಕಾ ತರಕಾರಿ, ಇದು ತರಕಾರಿ ನೋಡಿ, ಅದು ಬೇರದು ಫುಲ್ ಬೇರದು ನೋಡಿ, ಅದು ಬೇರು ಮೂಲಂಗಿ ಬೇರ್ ಇದ್ದಂಗೆ ಇದೆ ನೋಡಿ.
ತರಕಾರಿ. ಹಾಂ ಓಕೆ. ಇದು ಬೇರು.
ಇದು
ಹಾಂ
ತುಂಬಾ ಜನಕ್ಕೆ ಗೊತ್ತಿರಲ್ಲ, ಅದು ಏನು ಅಂತ ಗೊತ್ತಿರಲ್ಲ.
ಹೌದು, ಇದು ಫಸ್ಟ್ ಟೈಮ್ ನಾನು ನೋಡ್ತಾ ಇರೋದು.
ಇದು ಇದು ಚಿಕೋರಿ ಅಂದ್ರೆ ಇದೆ.
ಹಾಂ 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 ಈಗ ಇದನ್ನು ಎಲ್ಲಿಂದ ತರಿಸ್ತೀರಿ ನೀವು?
ಇದು ಗುಜರಾತಿಂದಾನೆ, ಗುಜರಾತಿ.
ಗುಜರಾತಿಂದ. ಇಲ್ಲಿ ನಮ್ಮಲ್ಲಿ ಬೆಳೆಯಲ್ಲ ಇದು,
ಇಲ್ಲೆಲ್ಲೂ ಬೆಳೆ ಬೆಳೆದು ಬೆಳೆದ್ರೂ ನಿಮ್ಗೆ ಒಣಗ್ಸಕ್ಕಾಗಲ್ಲ, ಈ ವೆದರಿಗೆ ಒಣಗ್ಸಕ್ಕಾಗಲ್ಲ.
ಅಂದರೆ ಅಲ್ಲೇ ಬೆಳೆದು ಅಲ್ಲೇ ಒಣಗಿಸ್ತಾರೆ.
ಹಾ ಹೌದು,
ಹಾಂ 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 ಇದು ಮಳೆ ಪ್ರದೇಶ ಆಗಿರೋದ್ರಿಂದ ಹೆಚ್ಚು
ಮಳೆ ಪ್ರದೇಶ ಆಗಿರೋದ್ರಿಂದ ನೀವೇನಾದ್ರು ಒಣಗ್ಸಕ್ ಹೋದ್ರೆ ಕೊಳೆ ಕೊಳೆಯುತ್ತೆ,
ಕೊಳೆಯುತ್ತೆ. ಓ, ಹಾಗಾಗಿ ಅಲ್ಲಿಂದ ತರಿಸ್ತೀರಿ.
ಅಲ್ಲಿಂದ ತರಿಸ್ತೀವಿ.
ಏನು ಒಂದೇ ಸಲ ಸೀಸನ್ ಇದ್ದಾಗ ತರಿಸ್ತೀರಾ? ಒಂದೇ ಸಲ?
ಹೌದು, ಇದಕ್ಕೂ ಸೀಸನ್ ಅದು.
ಹಾಂ
ನಿಮಗೆ ರಾಮನವಮಿ ಆದಮೇಲೆ ನಿಮಗೆ ಡ್ರೈ ಆಗಿರುವಂಥ ಚಿಕೋರಿ ಗೆಡ್ಡೆ ಸಿಗುತ್ತೆ ಈ ಥರದ್ದು.
ಹಾಂ ಹಾಂ
ಆ ಟೈಮಲ್ಲಿ ತರಿಸ್ಕೊಂಡು ಇಟ್ಕೊತೀವಿ.
ಹಾಂ ಎಷ್ಟು ತರಿಸ್ತೀರಿ?
ಒಂದೊಂದು ಸರಿಗೆ ನೂರು ಟನ್ನು ಆ ಥರ ಬೇಕಾಗುತ್ತೆ ಸರ್ ನಮಗೆ.
ಹೋ ಹೋ ಹೋ
ನೂರು ಟನ್ ಇನ್ನೂರು ಟನ್ ಆ ಥರ ಒಂದೊಂದು ಸರಿಗೆ ತರಿಸ್ಬಿಡ್ತೀವಿ. ಸೀಸನಲ್ಲೇ ತಂದು ಬಂದ್ಬಿಡುತ್ತೆ.
ಹಾಂ ಓಕೆ
ಎಷ್ಟು ಅವಶ್ಯಕತೆ ನೋಡ್ಬಿಟ್ಟು ತರ್ಸ್ಕೊಂತ ಇರ್ತೀವಿ ಅಷ್ಟೇ.
ಓಕೆ ಓಕೆ ಎಷ್ಟು ಪ್ರಮಾಣದಲ್ಲಿ ಇದನ್ನು ಬೆರೆಸ್ತೀರಿ ನಿಮ್ಮ ಕಾ ಈಗ ಎಕ್ಸಾಂಪಲ್ ನಾವು?
ಡಿಪೆಂಡ್ಸ್, ಅದ್ರ ಕೆಲವ್ರು ಪ್ಯೂರ್ ಕಾಫಿ ಬೇಕು ಅಂತಾರೆ, ಪ್ಯೂರ್ ಕಾಫಿಗೆ ಬೆರ್ಸೋದೇ ಇಲ್ಲ.
ಹಾಂ ಹಾಂ
ನಿಮಗೆ ತಮಿಳ್ನಾಡು ಬ್ಲೆಂಡ್ಗಳಿಗೆ ಟೆನ್ ಪರ್ಸೆಂಟ್ ಮಿಕ್ಸ್ ಆಗುತ್ತೆ.
ಹಾಂ
ಅದೇನೇ ನಿಮಗೆ ಆಂಧ್ರ ಬ್ಲೆಂಡ್ಗಳಿಗೆ ತರ್ಟಿ ಪರ್ಸೆಂಟ್ ತನಕ ಮಿಕ್ಸ್ ಆಗುತ್ತೆ. ಕರ್ನಾಟಕ ಬ್ಲೆಂಡಲ್ಲಿ ಹದಿನೈದರಿಂದ ಇಪ್ಪತ್ತು ಪರ್ಸೆಂಟ್ ಮಿಕ್ಸ್ ಆಗುತ್ತೆ
ಯಾಕೆ ಹಂಗೆ ಬದಲಾವಣೆ ಅದು?
ಸರ್. ಇವಾಗ ಎಲ್ಲ ಟೇಸ್ಟ್ ಪ್ರೊಫೈಲ್ ಸೇಮ್ ಅಲ್ಲ.
ಹಾಂ
ಹೈದರಾಬಾದ್ ಬಿರಿಯಾನಿ ಬೇರೆ, ಚಿಕ್ಕಮಂಗ್ಳೂರು ಬಿರಿಯಾನಿ ಬೇರೆ, ತಮಿಳ್ನಾಡು ಆಂಬೂರ್ ಬಿರಿಯಾನಿ ಬೇರೆ, ಎಲ್ಲ ಬೇರೆ ಬೇರೆ.
ಹಾಂ
ಇಂಗ್ರೀಡಿಯೆಂಟ್ಸ್ ಅದೇ ಆದ್ರೂ
ಹಾಂ
ಮಾಡುವ ವಿಧಾನ ಚೇಂಜ್ ಆಯ್ತು ಅಂದ್ರೆ ಆ ಟೇಸ್ಟ್ ಪ್ರೊಫೈಲು ಚೇಂಜ್ ಆಗುತ್ತೆ.
ಓಕೆ.
ಇವಾಗ ಆಂಧ್ರದವ್ರಿಗೆ ಮಂದ ಇರಬೇಕು, ತಮಿಳ್ನಾಡವ್ರಿಗೆ ಸ್ವಲ್ಪ ಹುಳಿ ಇರಬೇಕು, ಕರ್ನಾಟಕದವ್ರಿಗೆ ಬ್ಯಾಲೆನ್ಸ್ಡ್ ಆಗಿರಬೇಕು, ಆಮೇಲೆ ಆ, ತೆಲಂಗಾಣದವ್ರಿಗೆ ಗಟ್ಟಿನೂ ಇರಬೇಕು, ಕಹಿನೂ ಇರಬೇಕು.
ಹಾಂ ಹುಳಿ ಇರಬೇಕು. ಓಕೆ. ಓ ಹಾಂ
ಅವ್ರವ್ರ ಟೇಸ್ಟ್ ಪ್ರೊಫೈಲ್ ಅದು.
ಹಾಂ
ಹಾಗಾಗಿ ಎಲ್ಲ ಟೇಸ್ಟ್ ಪ್ರೊಫೈಲು ನಾವು ಮ್ಯಾಚ್ ಆಗಬೇಕು,
ಅಂದರೆ ಅವ್ರು ಹಂಗೆ ಆರ್ಡರ್ ಕೊಟ್ಟಂಗೆ ನೀವು ಅದನ್ನು ರೆಡಿ ಮಾಡಿಕೊಡ್ತೀರಾ?
ಅದಕ್ಕೆ ತಕ್ಕಂತೆ ಮಾಡ್ತೀವಿ ಅಷ್ಟೇ.
ಓಕೆ. ಹಾಂ ಹಾಂ ಹಾಂ
ನಮಗೆ ಮೈನ್ ಸಕ್ಸಸ್ ರೇಟ್ ಇಂಪಾರ್ಟೆಂಟ್.
ಹಾಂ
ಇವಾಗ ಟೀ ಕುಡಿಯೋನ್ಗೆ ಕಾಫಿ ಕುಡ್ಸಕ್ ಆಗಲ್ಲ, ಬ್ಲ್ಯಾಕ್ ಕಾಫಿ ಕುಡಿಯೋನ್ಗೆ ಹಾಲಿನ ಜೊತೆ ಕುಡ್ಸಕ್ ಆಗಲ್ಲ, ಆಮೇಲೆ ಗಟ್ಟಿ ಇದು ಸ್ಟ್ರಾಂಗ್ ಕಾಫಿ ಕುಡಿಯೋನ್ಗೆ ಲೈಟ್ ಕಾಫಿ ಕುಡ್ಸಕ್ಕಾಗಲ್ಲ, ಕಮ್ಮಿ ರೇಟಿನ ಕಾಫಿ ಕುಡಿಯೋನ್ಗೆ ಜಾಸ್ತಿ ರೇಟಿನ ಕಾಫಿ ಕುಡ್ಸಕ್ಕಾಗಲ್ಲ.
ಹಾಂ ಓಕೆ.
ಸೊ ನಾವೆಲ್ಲರಿಗೂ ಬ್ಯಾಲೆನ್ಸ್ ಆಗ್ಬೇಕು.
ಇಲ್ಲಿ ಗೆಡ್ಡೆನ ಹಾಕ್ತೀವಿ,
ಇಲ್ಲಿ ಹಾಕ್ತೀರಿ.
ಇಲ್ಲಿ ಹಾಕ್ತೀವಿ.
ಹಾಂ
ಇದು ಆನ್ ಆದಾಗ ಇದು ಮೇಲಕ್ಕೆ ಹೋಗುತ್ತೆ.
ಹಾಂ
ಮೇಲಕ್ಕೆ ಹೋಗಿ ಅಲ್ಲಿ ಹೂಪರ್ಗೆ ಕಲೆಕ್ಟ್ ಆಗುತ್ತೆ. ಅಲ್ಲಿ ಹೂಪರಲ್ಲಿ ಕಲೆಕ್ಟ್ ಆಗಿ ಡ್ರಮ್ ಒಳಗಡೆ ಎಂಟರ್ ಆಗುತ್ತೆ.
ಹಾಂ ಹಾಂ
ಇಲ್ಲಿ ಬರ್ನರ್ಗಳಿದೆ, ಕಾ ಬೆಂಕಿ ಹೊಡಿಯುತ್ತಿದ್ರು ಫುಲ್ ಹೈ ಸ್ಪೀಡಲ್ಲಿ ಬೆಂಕಿ ಹೊಡಿತಾ ಇರುತ್ತೆ.
ಓ ಹಾಂ
ಒಂದು ಬೆಂಕಿ ಇಷ್ಟಿಷ್ಟಗಲ ಬೆಂಕಿ ಬರ್ತಾ ಇರುತ್ತೆ ಒಳಗಡೆಯಿಂದ.
ಒಳಗೆ. ಹಾಂ
ಹಾ, ಇಷ್ಟಗಲ ಬೆಂಕಿ ಬರ್ತಾ ಇರುತ್ತೆ. ಅದು ಹೈ ಟೆಂಪ್ರೇಚರ್ ಇರುತ್ತೆ. ಅದು ವಿದಿನ್ ಒನ್ ಅವರ್ ತಗೊಳುತ್ತೆ ಅದು ರೋಸ್ಟ್ ಆಗಕ್ಕೆ.
ಹಾಂ ಹಾಂ
ಇದು ಆಯಿಲ್ ಇಂಜೆಕ್ಷನ್ ಸಿಸ್ಟಮ್ ಇಂದ ಆಯಿಲ್ ಇಂಜೆಕ್ಷನ್ ಆಗುತ್ತೆ.
ಹಾಂ
ಒಳಗಡೆ ಪೂರ್ತಿ ಒಂದೊಂದು ಗೆಡ್ಡೆ ಮೇಲೂ ಆಯಿಲ್ ಬೀಳುತ್ತೆ.
ಹಾಂ ಹಾಂ ಹಾಂ
ಅದು ಒನ್ ಅವರ್ ಆದ್ಮೇಲೆ ರೋಸ್ಟ್ ಆಗಿ ಪಾಕ ಥರ ಆಗುತ್ತೆ. ಅದು ಒಳಗಡೆ ಇರೋದು ಗೊತ್ತಾಗುತ್ತೆ ನಮ್ಗೆ, ಅದು ನೇರಳೆ ಬಣ್ಣ ಬರುತ್ತೆ ಅದು.
ಓಕೆ.
ಅದಾದ್ಮೇಲೆ ಚೆಕ್ ಮಾಡ್ತಾ ಇರ್ತೀವಿ. ಅದಾಗಿದೆ ಅಂತ ಕನ್ಫರ್ಮ್ ಆದ್ಮೇಲೆ ಇಡೀ ಈ ಯೂನಿಟ್ ಇದೆಯಲ್ಲ, ಪೂರ್ತಿ ಯೂನಿಟ್ ಹತ್ರ ಹೋಗುತ್ತೆ,
ಏನಾಗುತ್ತೆ?
ಹತ್ರ ಹೋಗುತ್ತೆ, ಮೆಷಿನ್ಗೆ ಹತ್ರ ಹೋಗುತ್ತೆ, ಅಲ್ಲಿಗೆ ಹೋಗುತ್ತೆ.
ಹಾಂ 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 ಅಲ್ಲಿಗೆ ಹೋಗ್ಬಿಡುತ್ತಾ ಇದು? ಹಾಂ
ಅದ್ರಲ್ಲಿರುವಂಥ ಕಂಟೆಂಟ್ ಎಲ್ಲ ಇದಕ್ಕೆ ಬರುತ್ತೆ.
ಹಾಂ
ಇಲ್ಲಿ cooling ಆಗುತ್ತೆ.
ಓ ಸೇಮ್ ಆ ರೋಸ್ಟರ್ ಹೆಂಗೆ ಮಾಡುತ್ತೆ ಸೇಮ್.
ಸೇಮ್ ಕಾಫಿ roasting ಟೈಪೇ.
ಹಾಂ ಹಾಂ
ಈ cooling ಆದ್ಮೇಲೆ ಇದನ್ನ ಗ್ರೈಂಡ್ ಮಾಡ್ತೀವಿ. ಇಲ್ಲಿ ಪಲ್ವರೈಸರ್ ಅಂತ ಇದೆ ಇದು ಯೂನಿಟ್, ಬನ್ನಿ ತೋರಿಸ್ತೀನಿ.
ಓಕೆ.
ಇದು ಪಲ್ವರೈಸರ್ ಅಂತ ಯೂನಿಟ್ ಇದು.
ಹಾಂ
ಇದೇನಪ್ಪಾ ಅಂದ್ರೆ ಇದ್ರೊಳಗೆ ಗೆಡ್ಡೆ, ರೋಸ್ಟೆಡ್ ಗೆಡ್ಡೆ ಇದಕ್ಕೆ ಬೀಳುತ್ತೆ.
ಹಾಂ
ಇದು ಎಲಿವೇಟರ್ ಹೋಗಿ ಅಲ್ಲಿ ಪಲ್ವರೈಸಿಂಗ್ ಪುಡಿ ಆಗುತ್ತೆ.
ಪುಡಿ ಆಗುತ್ತೆ.
ಪುಡಿ ಆದ್ಮೇಲೆ ಅದು ಈ ಯೂನಿಟ್ಗೆ ಬರುತ್ತೆ.
ಹಾಂ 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 ಯಾವುದ್ರ ಮೇಲೆ?
ಇದು ಜಲ್ಡಿ ಸೈಜ್ ಮೇಲೆ ಜಲ್ಡಿ ಮಾಡುತ್ತೆ ಅದು. ಸೈಜ್ ಮೇಲೆ ಪುಡಿಯಲ್ಲಿ ಅದು ಪುಡಿ ಆಚೆ ಬರುತ್ತಲ್ಲ, ದಪ್ಪನೂ ಇರುತ್ತೆ, ನೈಸಿಂದು ಇರುತ್ತೆ.
ಹಾಂ ಹಾಂ ಓಕೆ.
ಸೊ ಈ ಮೆಷಿನ್ನು ಅದನ್ನ ಜಲ್ಡಿ ಮಾಡುತ್ತೆ. ಗಂಟೆಗೆ ಒಂದು ಟನ್ನು, ಒಂದು ಸಾವಿರ ಕೆಜಿ ಜಲ್ಡಿ ಮಾಡಕತ್ತೀವಿ.
ಓ ಹೋ ಹೋ ಹಾಂ
ಜಲ್ಡಿ ಮಾಡಿ ಆ ಪುಡಿನ ನಾವು ಕಾಫಿ ಜೊತೆ ಮಿಕ್ಸ್ ಮಾಡ್ಬೇಕಾಗುತ್ತೆ. ನೋಡಿ, ಇದು ಫೈನಲ್ ಪ್ರಾಡಕ್ಟ್ ನಿಮ್ಗೆ.
ಹ್ಞೂ
ಇದು ಚಿಕೋರಿ ಪುಡಿ. ಇದು ನೋಡಕ್ಕೆ ಕಾಫಿ ಪುಡಿ ತರಾನೇ ಇರುತ್ತೆ, ಬಟ್ ಇದ್ರದ್ದು ಟೇಸ್ಟ್ ಬೇರೆ.
ಹಾಂ ಹ್ಞೂ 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 ಓಕೆ. ಹಾಂ ಬಟ್
ಇದು ಅಂಟುವಂತ ಪದಾರ್ಥ. ಇದು ಗಾಳಿಗೆ ಬಿಟ್ರೆ ಅಂಟುತ್ತೆ.
ಅಂಟು ಹೌದಾ?
ಒನ್ ಅವರ್ ಟೂ ಅವರ್ಸ್ಗಳನ್ನೇ ಅಂಟಕ್ಕೆ ಸ್ಟಾರ್ಟ್ ಆಗ್ಬಿಡುತ್ತೆ.
ಹಾಂ
ಆ ಥರ ಪದಾರ್ಥ ಇದು.
ಓಕೆ ಓಕೆ.
ಅದಕ್ಕೆ ಆಗಿದ ತಕ್ಷಣ ಪೂರ್ತಿ ಮತ್ತೆ ಧೂಳು ಹೊಡೆದು ಕ್ಲೀನ್ ಮಾಡ್ಬಿಡ್ಬೇಕು, ಇಲ್ಲ ಮಾರನೇ ದಿನ ಬರೋಷ್ಟೇ ಅಂಟಕ್ಕೆ ಸ್ಟಾರ್ಟ್ ಆಗುತ್ತೆ.
ಹಾಂ ಹೌದಾ? ಎಷ್ಟು ರಾಜ್ಯಕ್ಕೆ ಹೋಗುತ್ತೆ ಸರ್ ನಿಮ್ಮ coffee?
Sir, almost South India complete ಆಗುತ್ತೆ. ನಾರ್ತ್ ಇಂಡಿಯಾಲ್ಲಿ ತುಂಬಾ ಕಡೆ ಇದೆ ನಮ್ಮ ಕಾಫಿ ಈಗ. ಈವನ್ ಸಿಕ್ಕಿಮ್ಮು, ಮೇಘಾಲಯ ಅಲ್ಲೆಲ್ಲ ಇದೆ ನಮ್ಮ ಕಾಫಿ ಹೋಗುತ್ತೆ.
ಹೌದಾ? ಓ ಓ ಹೋ
<laughs> ಇವಾಗ ಆಮೇಲೆ ಆನ್ಲೈನ್ ಇರೋದ್ರಿಂದ ನಮ್ದು website ಇದೆ, W W W dot Panduranga coffee dot com.
ಹಾಂ ಹ್ಞೂ
ಆ website ನೀವು ಬೈ ಮಾಡಿ ಇಂಡಿಯಾದ ಯಾವುದೇ ಮೂಲೆಯಲ್ಲಿದ್ರೂ ವಿತೌಟ್ ಎನಿ ಕೊರಿಯರ್ ಚಾರ್ಜ್ ನಿಮ್ಮ ಮನೆ ಬಾಗಿಲಿಗೆ ಬರುತ್ತೆ.
ಹ್ಞೂ ಓ ಅದ್ಭುತ.